ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಾಹಿತ್ಯ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ವರಿಷ್ಠರ ನಿರ್ಧಾರ ನಾನು ಒಪ್ಪಬೇಕು, ಡಿಕೆಯು ಒಪ್ಪಬೇಕು. ಸಂಪುಟ ಪುನರ್ರಚನೆ ಬಗ್ಗೆ ಮಾತನಾಡಿಲ್ಲ. ಖರ್ಗೆ ಜೊತೆ ಸಿಎಂ 1.5 ಗಂಟೆಗಳ ಕಾಲ ಚರ್ಚೆ. ನಾನು ಖರ್ಗೆ ಒಂದೇ ಏರಿಯಾದಲ್ಲಿ ಇದ್ದೇವೆ, ಯಾವಾಗ ಬೇಕಾದ್ರೂ ಭೇಟಿ ಆಗಬಹುದು ಎಂದ ಡಿಕೆ. 6 ತಿಂಗಳಲ್ಲಿ ಕ್ರಾಂತಿ ಎಂದ ಎಚ್ಡಿಕೆ ವಿರುದ್ಧ ವಾಗ್ದಾಳಿ. 7 ಕೋಟಿ ದರೋಡೆ ಪ್ರಕರಣ ಭೇದಿಸಿದ ಖಾಕಿ, ಕಾನ್ಸ್ಟೇಬಲ್ ಸೇರಿ ಒಟ್ಟು 6 ಮಂದಿ ಬಂಧನ. ರಾಬರಿ ಕೇಸಲ್ಲಿ ಈವರೆಗೆ 6.45 ಕೋಟಿ ರೂಪಾಯಿ ರಿಕವರಿ. ಶೌಚಾಲಯದಲ್ಲಿ ಹಾಲಿನ ಪೌಡರ್ ಶೇಖರಣೆ. ಬೆಳಗಾವಿಯ ನಿಪ್ಪಾಣಿ ಸರ್ಕಾರಿ ಶಾಲೆಯಲ್ಲಿ ಘಟನೆ. ಟೀಚರ್ ವಿರುದ್ಧ ಕ್ರಮ ಕೈಗೊಳ್ಳದಿದ್ದಕ್ಕೆ ಆಕ್ರೋಶ. 4-5 ಬಾರಿ ಪಲ್ಟಿ ಹೊಡೆದ್ರು ಚಾಲಕ ಬಚಾವ್. ಗೋರಖ್ಪುರ ವಾರಣಾಸಿ ಚತುಷ್ಪಥ ರಸ್ತೆಯಲ್ಲಿ ಘಟನೆ. ವಾಹನ ವಶಕ್ಕೆ ಪಡೆದ ಖಾಕಿ, ಡ್ರೈವರ್ ಪರಾರಿ. ಪವರ್ ಫೈಟ್ ಮಧ್ಯೆ ಖರ್ಗೆಯನ್ನ ಸಿಎಂ ಅವರು ಭೇಟಿಯಾಗಿದ್ದಾರೆ. ರಾತ್ರಿ 1-to-1 close door meeting ಅನ್ನ ಮಾಡಿದ್ದಾರೆ. ಪವರ್ ಫೈಟ್ ಮಧ್ಯೆ ಖರ್ಗೆಯನ್ನ ಭೇಟಿಯಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ರಾತ್ರಿ 1-to-1 close door meeting ಮಾಡಿದ್ದಾರೆ. 1.5 ಗಂಟೆ ಚರ್ಚೆಯನ್ನ ನಡೆಸಿದ್ದಾರೆ ಸಿಎಂ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು. ಸಭೆಯಲ್ಲಿ ಸಂದೇಶ ರವಾನಿಸಿದ ಹೈಕಮಾಂಡ್. ವಿದೇಶದಿಂದ ರಾಹುಲ್ ಗಾಂಧಿ ಬಂದ ಮೇಲೆ ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರಾ? ಹಾಗಾದ್ರೆ ಪವರ್ ಫೈಟ್ ಮಧ್ಯೆ ಖರ್ಗೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯಾಗಿದ್ದಾರೆ. ರಾತ್ರಿ 1-to-1 close door meeting ಅನ್ನ ಮಾಡಿದ್ದಾರೆ. 1.5 ಗಂಟೆ ಚರ್ಚೆಯನ್ನ ನಡೆಸಿದ್ದಾರೆ ಸಿಎಂ ಮತ್ತು ಖರ್ಗೆ ಅವರು. ಇನ್ನು ಸಿಎಂ ಅವರು ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ ಅಂತ ಹೇಳಲಾಗ್ತಿತ್ತು. ಅದರ ಬೆನ್ನಲ್ಲೇ ಖರ್ಗೆ ಅವರನ್ನ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ದಾರೆ. ಅದು ಕೂಡ ಕ್ಲೋಸ್ ಡೋರ್ ಮೀಟಿಂಗ್, ಅಂದ್ರೆ ಯಾರು ಕೂಡ ಆ ಒಂದು ಮೀಟಿಂಗ್ ನಲ್ಲಿ ಇರಲಿಲ್ಲ. ಕೇವಲ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಇಬ್ಬರೇ ಈ ಒಂದು ಮೀಟಿಂಗ್ ಅನ್ನ ಮಾಡಿರುವಂತದ್ದು. ಜೊತೆಗೆ 1.5 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವ ವಿಚಾರವಾಗಿ ಚರ್ಚೆಯನ್ನ ಮಾಡಿದ್ದಾರೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಮುಖ್ಯವಾಗಿ ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆ ಮಾಡಿರುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಒಂದು ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಜೊತೆಗೆ ಗೊಂದಲದ ಗೂಡಾಗ್ಬಿಟ್ಟಿದೆ ಕಾಂಗ್ರೆಸ್ ಸದ್ಯದ ಪರಿಸ್ಥಿತಿ. ಹಾಗಾಗಿ ಈ ಒಂದು ವಿಚಾರವಾಗಿ ಚರ್ಚೆ ಮಾಡಿರುವ ಸಾಧ್ಯತೆ ಇದೆ. ಈಗ ಏನು ದೆಹಲಿಗೆ ಒಂದಷ್ಟು ಜನ ಶಾಸಕರು ಹೋಗಿ ಬಂದಿದ್ರು, ಆ ಒಂದು ವಿಚಾರವಾಗಿ ಕೂಡ ಪ್ರಸ್ತಾಪವನ್ನ ಮಾಡ್ತಾರೆ. ಜೊತೆಗೆ ಮೊನ್ನೆ ಡಿನ್ನರ್ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು ಸಿಎಂ ಆಪ್ತ ವಲಯದವರು, ಆ ಒಂದು ವಿಚಾರವಾಗಿಯೂ ಕೂಡ ಚರ್ಚೆ ಮಾಡಿರುವ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಒಂದು ಪವರ್ ಶೇರಿಂಗ್ ವಿಚಾರ, ಈಗ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. 2.5 ವರ್ಷ ಆಗಿರೋದ್ರಿಂದ ಅಧಿಕಾರ ಹಂಚಿಕೆ ಆಗಿದೆ ಅಂತ ಕೆಲವೊಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಚರ್ಚೆಯನ್ನ ಮಾಡಿರುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಈ ಒಂದು ಪವರ್ ಶೇರಿಂಗ್ ವಿಚಾರ ನಿನ್ನೆ ಮೊನ್ನೆ ವಿಚಾರ ಅಲ್ಲ. ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂತು ಆ ಒಂದು ಸಂದರ್ಭದಿಂದಲೂ ಕೂಡ ಪವರ್ ಶೇರಿಂಗ್ ಚರ್ಚೆ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ. 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ DK Shivakumar ಅಂತ ಅಧಿಕಾರ ಒಂದು ಡಿವೈಡ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆ ಒಂದು ವಿಚಾರವಾಗಿಯೂ ಕೂಡ ಚರ್ಚೆ ನಡೆದಿರುವ ಸಾಧ್ಯತೆ ಇದೆ. ಸಿದ್ದರಾಮಯ್ಯ ಜೊತೆ ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ, ಪವರ್ ಶೇರಿಂಗ್ ವಿಚಾರ ಪ್ರಸ್ತಾಪಿಸಿದ ಎಐಸಿಸಿ ಅಧ್ಯಕ್ಷ ಸೋನಿಯಾ ರಾಹುಲ್ ಜೊತೆ ಚರ್ಚಿಸಿದ ಬಳಿಕ ಅಂತಿಮ ನಿರ್ಧಾರ. ರಾಹುಲ್ ಬರ್ತಾ ಇದ್ದಂತೆ ದೆಹಲಿಗೆ ಬರುವಂತೆ ಸೂಚನೆ ಕೊಟ್ರ. ಹಾಗಾದ್ರೆ ಸಿದ್ದರಾಮಯ್ಯ ಮತ್ತು ಡಿಕೆಶಿಗೆ ಹೈಕಮಾಂಡ್ ಬುಲಾವ್. ವರಿಷ್ಠರ ನಿರ್ಣಯಕ್ಕೆ ಬದ್ಧರಾಗಿರುವಂತೆ ಖರ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಏಕೆಂದರೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಏನಿದೆ, ಕೇವಲ 4 ಗೋಡೆಗಳ ಮಧ್ಯೆ ಹೈಕಮಾಂಡ್ ಜೊತೆಗೆ ಚರ್ಚೆ ಆಗಿರುವಂತಹ ವಿಚಾರ. ಹಾಗಾಗಿ ಈ ಒಂದು ವಿಚಾರವಾಗಿ ಯಾರು ಕೂಡ ಬಹಿರಂಗವಾಗಿ ರಿಯಾಕ್ಟ್ ಮಾಡಬೇಡಿ ಅಂತ ಮೊದಲಿನಿಂದಲೂ ಕೂಡ ಹೈಕಮಾಂಡ್ ಸೂಚನೆಯನ್ನ ಕೊಡ್ತಾ ಬರ್ತಾ ಇದೆ. ಆದ್ರೆ ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಯಾವುದೇ ರೀತಿಯ ಸ್ಪಷ್ಟನೆಯನ್ನ ನೀಡ್ತಾ ಇಲ್ಲ. ಈಗ ಸದ್ಯಕ್ಕೆ ಏನು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಹೈಕಮಾಂಡ್ ಎಲ್ಲವನ್ನು ಕೂಡ ನಿರ್ಧಾರ ಮಾಡುತ್ತೆ. ರಾಹುಲ್ ಗಾಂಧಿ ಅವರು ಬಂದಾದ ಮೇಲೆ ಈ ಒಂದು ವಿಚಾರವಾಗಿ ಪ್ರಸ್ತಾಪವನ್ನ ಮಾಡೋಣ ಅಂತ ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ ಏನು ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅದೆಲ್ಲವನ್ನು ಕೂಡ ಸರಿಪಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ವರಿಷ್ಠರ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು. ಸಿದ್ದರಾಮಯ್ಯ ಅವರಾಗಿರಬಹುದು ಅಥವಾ DK Shivakumar ಅವರಾಗಿರಬಹುದು, ಜೊತೆಗೆ ಪಕ್ಷದ ಕಾರ್ಯಕರ್ತರಾಗಿರಬಹುದು, ಶಾಸಕರಾಗಿರಬಹುದು, ಎಲ್ಲರೂ ಕೂಡ ಬದ್ಧರಾಗಿರಬೇಕು ಅಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿಯೇ ಚರ್ಚೆ ಆಗಿದೆ. ಅದು ಕೂಡ 1.5 ಗಂಟೆಗಳ ಕಾಲ ಕ್ಲೋಸ್ ಡೋರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ ಕೇವಲ ಸಿದ್ದರಾಮಯ್ಯ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಡುವೆ ಮಾತ್ರ ಮಾತುಕತೆ ನಡೆದಿರುವಂತದ್ದು. ಪವರ್ ಶೇರಿಂಗ್ ಪ್ರಸ್ತಾಪಕ್ಕೆ ಸಿದ್ದರಾಮಯ್ಯ ಅಪಸ್ವರ. ಶೀಘ್ರವೇ ಜಿಬಿಎ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸ್ಥಳೀಯ ಚುನಾವಣೆ ವೇಳೆ ಅಧಿಕಾರ ಹಂಚಿಕೆ ಚರ್ಚೆ ಸರಿಯಲ್ಲ ಅಂತ ಹೇಳಿದ್ದಾರೆ. ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ. ಡಿಕೆಶಿ ಜೊತೆಗೆ ನನಗೆ ಮನಸ್ತಾಪ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ. ಪವರ್ ಶೇರಿಂಗ್ ಪ್ರಸ್ತಾಪಕ್ಕೆ ಸಿದ್ದರಾಮಯ್ಯ ಅವರ ಅಪಸ್ವರವನ್ನ ಎತ್ತಿದ್ದಾರೆ. ಶೀಘ್ರವೇ ಜಿಬಿಎ ಎಲೆಕ್ಷನ್ ಇದೆ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸ್ಥಳೀಯ ಚುನಾವಣೆಗಳಿದ್ದಾವೆ. ಚುನಾವಣೆಯ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಚರ್ಚೆ ಸರಿಯಲ್ಲ ಅಂತ ಹೇಳಿದ್ದಾರೆ. ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಸಲಿಕ್ಕೆ ತಿಳಿಸಿದ್ದಾರೆ. ಡಿಕೆಶಿ ಜೊತೆ ನನಗೆ ಯಾವುದೇ ರೀತಿಯ ಮನಸ್ತಾಪ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಮುಖ್ಯವಾಗಿ ಈಗ ಪಕ್ಷದ ವರ್ಚಸ್ಸು ಹೆಚ್ಚಿಸೋದು ಎಷ್ಟು ಮುಖ್ಯ ಆಗುತ್ತೋ ಅದರ ಜೊತೆಗೆ ಮುಂಬರುವಂತಹ ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ನಾವು ಗಮನಿಸ್ತಾ ಹೋದ್ರೆ ಕೇವಲ ಒಂದು 3 ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಆ ಒಂದು 3 ರಾಜ್ಯಗಳನ್ನು ಕೂಡ ಕಳ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲದಂತಾಗತ್ತೆ. ಹಾಗಾಗಿ ಮುಂಬರುವಂತಹ ಚುನಾವಣೆಗಳ ಕಡೆ ನಾವು ಗಮನವನ್ನು ಹರಿಸಬೇಕಾಗತ್ತೆ. ಈಗ ಜಿಲ್ಲಾ ಪಂಚಾಯಿತಿ ಆಗಿರಬಹುದು ಅಥವಾ ತಾಲೂಕ್ ಪಂಚಾಯಿತಿ ಆಗಿರಬಹುದು, ಜೊತೆಗೆ ಕೆಲವೊಂದಿಷ್ಟು ಸ್ಥಳೀಯ ಚುನಾವಣೆಗಳಿದ್ದಾವೆ, ಅದರ ಕಡೆ ಗಮನವನ್ನು ಹರಿಸಬೇಕಾಗತ್ತೆ. ಇದಕ್ಕಿಂತ ಮುಖ್ಯವಾಗಿ ಜಿಬಿಎ ಎಲೆಕ್ಷನ್ ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದರ ಕಡೆ ಗಮನವನ್ನ ಹರಿಸಬೇಕಾಗತ್ತೆ. ಸದ್ಯಕ್ಕೆ ಈ ಒಂದು ಅಧಿಕಾರ ಹಂಚಿಕೆ ವಿಚಾರ ಸೂಕ್ತ ಅಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಜೊತೆಗೆ ಈಗ ಏನು ಗ್ಯಾರಂಟಿ ಸರ್ಕಾರ ಅಂತ ನಾವು ಹೇಳ್ತೀವಿ ಕಾಂಗ್ರೆಸ್ ಸರ್ಕಾರವನ್ನ, ಸದ್ಯಕ್ಕೆ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಬೇಕಾಗತ್ತೆ. ಸರಿಯಾದ ಪ್ರಮಾಣದಲ್ಲಿ ಅನುಷ್ಠಾನಗೊಳಿಸಬೇಕು, ಎಲ್ಲಾ ಜನರಿಗೂ ಕೂಡ ಈ ಒಂದು ಗ್ಯಾರಂಟಿಯನ್ನ ತಲುಪುವಂತೆ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ, ಅದು ಕೂಡ ಮುಖ್ಯವಾಗಿ ಚುನಾವಣೆಯ ಸಂದರ್ಭದಲ್ಲಿ ಈ ಒಂದು ಅಧಿಕಾರ ಹಂಚಿಕೆ ಆದ್ರೆ ಪಕ್ಷಕ್ಕೆ ಬಹುದೊಡ್ಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಚಾರ ಸೂಕ್ತ ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಅಪಸ್ವರವನ್ನ ಎತ್ತಿದ್ದಾರೆ. ಮತ್ತೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅಷ್ಟೇ, ಈಗ ಸದ್ಯಕ್ಕೆ ಈ ಒಂದು ವಿಚಾರ ಯಾರೂ ಕೂಡ ರಿಯಾಕ್ಟ್ ಮಾಡಬೇಡಿ, ಮಾತನಾಡಬೇಡಿ. ಯಾಕೆಂತಂದ್ರೆ ಹೈಕಮಾಂಡ್ ಎಷ್ಟೇ ಬಾರಿ ಸೂಚನೆ ಕೊಟ್ಟರು ಕೂಡ ಈ ಒಂದು ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ಯಾರು ಈ ಒಂದು ವಿಚಾರಕ್ಕೆ ಮಾತನಾಡಬೇಡಿ ಎಂಬ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ರಾಹುಲ್ ಗಾಂಧಿ ಅವರು ಬಂದ ನಂತರ ಈ ಒಂದು ವಿಚಾರವಾಗಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಹೈಕಮಾಂಡ್ ನಾಯಕರ ನಿರ್ಧಾರ ನಾವೆಲ್ಲ ಬದ್ಧ, ನಿರ್ಧಾರ ನಾನು ಒಪ್ಪಬೇಕು, ಡಿಕೆಯು ಕೂಡ ಒಪ್ಪಬೇಕು. ಹೈಕಮಾಂಡ್ ನಾಯಕರ ನಿರ್ಧಾರ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ನಿರ್ಧಾರ ನಾನು ಒಪ್ಪಬೇಕು, ಡಿಕೆಯು ಕೂಡ ಒಪ್ಪಬೇಕು. ಖರ್ಗೆ ಭೇಟಿ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷ ಸಂಘಟನೆ ಬಗ್ಗೆ ಖರ್ಗೆ ಜೊತೆ ಮಾತನಾಡಿದ್ದೇನೆ. ಮುಂಬರುವ ಚುನಾವಣೆ ಬಗ್ಗೆಯೂ ಕೂಡ ಸಮಾಲೋಚನೆ.
ಸಂಪುಟ ಪುನರಚನೆ ಬಗ್ಗೆ ಖರ್ಗೆ ಜೊತೆ ಮಾತನಾಡಿಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ 1.5 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿದ್ರು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ. ಆ ಒಂದು ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆಯ ಬಗ್ಗೆ ನಾನು ಯಾವುದೇ ರೀತಿಯ ಮಾತುಕತೆಯನ್ನ ಮಾಡಿಲ್ಲ ಅಂತ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡೋಣ.
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಆಗಿದ್ದೀರಲ್ಲ ಸರ್. ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದು ಇಲ್ಲ, ಅತಿ ಖುಷಿನೂ ಪಡೋದು ಇಲ್ಲ, ಗೊತ್ತಾಯ್ತಾ?
5 ವರ್ಷ ನೀವೇ ಸರ್.
Sir, about cabinet expert.
ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತದೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತೆ ನಾನು ಕೂಡ ಒಪ್ಕೋಬೇಕು, DK Shivakumar ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ ಇವಾಗ ಅಂತ?
ಇಲ್ಲ, ಅದು ಪ್ರಸ್ತಾಪ.
Sir, you have met him now for more than 1 hour. Everybody says High Command should take the decision.
It doesn't mean that I have discussed with Khargeji for more than an hour.
When is the High Command taking decision, sir?
It doesn't. It is. ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಆಗಿದ್ದೀರಲ್ಲ.
ಇಲ್ಲ ಸರ್,
ನಾನು ಖರ್ಗೆಯವರು ಒಂದೇ ಏರಿಯಾದಲ್ಲಿ ಇದ್ದೀವಿ, ಯಾವಾಗ ಬೇಕಾದ್ರೂ ಅವರನ್ನ ಭೇಟಿ ಮಾಡಬಹುದು ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಖರ್ಗೆ ಅವರು ಒಂದೇ ಏರಿಯಾದಲ್ಲಿದ್ದೀವಿ, ಯಾವಾಗ ಬೇಕಾದ್ರೂ ಅವ್ರನ್ನ ಭೇಟಿ ಮಾಡಬಹುದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು. ಖರ್ಗೆ ಅವರ ನಿವಾಸ ಕೂಡ ಸದಾಶಿವನಗರದಲ್ಲಿದೆ. ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ನಿವಾಸ ಸದಾಶಿವನಗರದಲ್ಲಿದೆ. ಡಿಸಿಎಂ DK Shivakumar ಅವರ ನಿವಾಸ ಕೂಡ ಸದಾಶಿವನಗರದಲ್ಲಿದೆ. ಹಾಗಾಗಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. hd Kumaraswamy ಹಗಲುಗನಸನ್ನ ಕಾಣ್ತಾ ಇದ್ದಾರೆ, ಕುಮಾರಸ್ವಾಮಿ ಮೆಂಟಲ್ ಇರಬೇಕು ಅಂತ ಡಿಕೆಶಿ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ನಾನು ಖರ್ಗೆ ಅವರು ಒಂದೇ ಏರಿಯಾದಲ್ಲಿದ್ದೀವಿ ಅಂದ್ರೆ ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದಾಗ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಖರ್ಗೆ ಅವರು ಒಂದೇ ಏರಿಯಾದಲ್ಲಿದ್ದೀವಿ, ಹಾಗಾಗಿ ಯಾವಾಗ ಬೇಕಾದ್ರೂ ಹೋಗಿ ಭೇಟಿ ಮಾಡಬಹುದು ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು 6 ತಿಂಗಳಲ್ಲೇ ರಾಜಕೀಯ ಬದಲಾವಣೆ ಅಂತ hd Kumaraswamy ಅವರು ಹೇಳಿಕೆಯನ್ನ ಕೊಟ್ಟಿದ್ರು. 6 ತಿಂಗಳಲ್ಲಿ ರಾಜಕೀಯ ಬದಲಾವಣೆ ಆಗುತ್ತೆ ಎಂಬ ಏನ್ ಹೇಳಿಕೆ ಕೊಟ್ಟಿದ್ರು ಅದಕ್ಕೆ ತಿರುಗೇಟನ್ನ ಕೊಡುವ ಕೆಲಸವನ್ನ ಮಾಡಿದ್ದಾರೆ. hd Kumaraswamy ಹಗಲುಗನಸನ್ನ ಕಾಣ್ತಾ ಇದ್ದಾರೆ, ಕುಮಾರಸ್ವಾಮಿ ಮೆಂಟಲ್ ಇರಬೇಕು ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ ಡಿಸಿಎಂ DK Shivakumar ಅವರು. ಕುಮಾರಸ್ವಾಮಿ ಅವರು ಏನು 6 ತಿಂಗಳಲ್ಲಿ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಹೇಳಿಕೆಯ ವಿರುದ್ಧವಾಗಿ ಈ ಸದ್ಯಕ್ಕೆ ಡಿಸಿಎಂ DK Shivakumar ಅವರು ವಾಗ್ಯುದ್ಧವನ್ನ ಮಾಡಿದ್ದಾರೆ. ಅವರು ಮೆಂಟಲ್ ಇರಬೇಕು ಅಂತ ಅವರ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಅವರು ಏನ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು, ಆ ಒಂದು ವಿಚಾರಗಳಿಗೆ ನೀವು ಗಮನಿಸ್ತಾ ಬರ್ತಾ ಇರಬಹುದು. ತಿರುಗೇಟನ್ನ ಕೊಡುವ ಕೆಲಸವನ್ನ ಮೊದಲಿನಿಂದಲೂ ಕೂಡ DK Shivakumar ಅವರು ಮಾಡ್ತಾ ಬರ್ತಾ ಇದ್ದಾರೆ. ಈಗ ಏನು 6 ತಿಂಗಳು ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೂ ಕೂಡ ಸದ್ಯಕ್ಕೆ ತಿರುಗೇಟನ್ನ ನೀಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಮಕ್ಕಳು ಹಾಲಿನ ಪೌಡರ್ ಶೌಚಾಲಯದಲ್ಲಿ ಶೇಖರಣೆಯನ್ನ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಈ ದುಸ್ಥಿತಿ ಬಂದಿದೆ. ಮಕ್ಕಳ ಹಾಲಿನ ಪೌಡರ್ ಅದನ್ನ ಶೌಚಾಲಯದಲ್ಲಿ ಶೇಖರಣೆ ಮಾಡ್ತಾ ಇದ್ರಂತೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಈ ರೀತಿ ಮಾಡಲಾಗಿದೆ. ಮಕ್ಕಳ ಪೌಷ್ಟಿಕ ಆಹಾರಕ್ಕಾಗಿ ಹಾಲಿನ ಪೌಡರ್ ವಿತರಣೆ ಮಾಡಲಾಗ್ತಿದೆ. ಕನ್ನಡ ಪರ ಹೋರಾಟಗಾರರಿಂದ ಶಾಲೆಯನ್ನ ಪರಿಶೀಲನೆ ಮಾಡಲಾಗಿದೆ. ಶೌಚಾಲಯದಲ್ಲಿ ಹಾಲಿನ ಪೌಡರ್ ಅನ್ನ ಶೇಖರಿಸಿದ್ದಕ್ಕೆ ಕಿಡಿಕಾರ್ತಿದ್ದಾರೆ. ಶಾಲೆ ಹಿಂದಿನ ಬಾಗಿಲಿನಿಂದ ಹಾಲಿನ ಪೌಡರ್ ರವಾನೆಯನ್ನ ಮಾಡ್ತಾರಂತೆ. ಶಿಕ್ಷಕಿ ಕೃತ್ಯದ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ಟೀಚರ್ ವಿರುದ್ಧ ಕ್ರಮ ಕೈಗೊಳ್ಳದಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳಕ್ಕೆ ನಿಪ್ಪಾಣಿ ಶಹರ ಪೊಲೀಸರು ಭೇಟಿಯನ್ನ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಕಾಣಬಾರದು, ಯಾಕೆಂತಂದ್ರೆ ಬೆಳೆಯುವಂತಹ ಮಕ್ಕಳಿಗೆ ಕೆಲವೊಂದಿಷ್ಟು ಪೌಷ್ಟಿಕಾಂಶಗಳು ಕೊರತೆ ಇರುತ್ತೆ. ಆ ಒಂದು ಕೊರತೆಯನ್ನ ನೀಗಿಸ್ಲಿಕ್ಕೆ ಅಂತ ಈ ಒಂದು ಹಾಲಿನ ಪೌಡರ್ ಅನ್ನ ನೀಡ್ಲಾಗುತ್ತೆ. ಅದನ್ನ ತೆಗೆದುಕೊಂಡು ಹೋಗಿ ಶೌಚಾಲಯದಲ್ಲಿ ಇಡ್ತಾರೆ ಅಂತಂದ್ರೆ ಎಷ್ಟು ಹೀನ ಕೃತ್ಯ ಮಾಡಿದ್ದಾರೆ ನೋಡಿ. ಅಂತಹ ಶಿಕ್ಷಕಿಯರಿಗೆ ನಾಚಿಕೆನೇ ಆಗಲ್ಲ ಅನ್ಸುತ್ತೆ. ಸದ್ಯಕ್ಕೆ ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಬೇಕು ಅಂತ ಆಕ್ರೋಶ ವ್ಯಕ್ತ ಆಗ್ತಿದೆ. ಈಗ್ಲಾದ್ರೂ ಒಂದು ಕಠಿಣ ಕ್ರಮವನ್ನ ಜರುಗಿಸ್ತಾರಾ ಅಂತ ನೋಡ್ಬೇಕಾಗತ್ತೆ. ಮೇಲಧಿಕಾರಿಗಳು ಆಕೆಯ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸ್ಬೇಕಾಗತ್ತೆ. ಮಕ್ಕಳಿಗೆ ನೀಡುವಂತಹ ಹಾಲಿನ ಪೌಡರ್ ಅನ್ನ ತೆಗೆದುಕೊಂಡು ಶೌಚಾಲಯದ ಬಳಿ ಇರಿಸ್ತಾರೆ ಅಂತ ಅಂದ್ರೆ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಆ ಒಂದು ಶೌಚಾಲಯದ ಬಳಿ ಮಕ್ಕಳಿಗೆ ಸೇರ್ಬೇಕಾಗಿರುವಂತಹ ಒಂದು ಹಾಲಿನ ಪೌಡರ್ ಅನ್ನ ಇರಿಸಿದ್ದಾರೆ. ಮಕ್ಕಳಿಗೆ ಪೌಷ್ಟಿಕಾಂಶತೆಯ ಕೊರತೆ ಆಗತ್ತೆ, ಜೊತೆಗೆ ಮಕ್ಕಳಿಗೆ ಓದ್ಲಿಕ್ಕೆ ಏಕಾಗ್ರತೆ ಬೇಕಾಗತ್ತೆ. ಪೌಷ್ಟಿಕಾಂಶತೆ ಕೊರತೆ ಇದ್ರೆ ಅದರಿಂದ ಮಕ್ಕಳಿಗೆ ಓದೋದ್ರ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಈ ಒಂದು ಹಾಲಿನ ಪೌಡರ್ ಅನ್ನ ವಿತರಣೆ ಮಾಡ್ಲಾಗ್ತದೆ. ಆ ಒಂದು ಹಾಲಿನ ಪೌಡರ್ ಮಕ್ಕಳಿಗೆ ಸೇರ್ತಾ ಇಲ್ಲ, ಹಿಂಬದಿಯಿಂದ ಬೇರೆ ಕಡೆ ರವಾನೆ ಮಾಡ್ತಾ ಇದ್ದಾರೆ. ಇಲ್ಲಿ ಶಿಕ್ಷಕಿಯರ ಪಾತ್ರವೇ ಇರುವಂತದ್ದು, ಬೇರೆ ಯಾರು ಅಲ್ಲ. ಶಿಕ್ಷಕಿಯೇ ಈ ರೀತಿ ಮಾಡಿದ್ರೆ ಅದನ್ನ ತಡೆಯಲಿಕ್ಕೆ ಯಾರ ಕೈಲಿ ಸಾಧ್ಯ ಆಗತ್ತೆ? ಹಾಲಿನ ಪೌಡರ್ನ ಈ ರೀತಿಯಾಗಿ ಬೇರೆಯವ್ರಿಗೆ ಕೊಡ್ತೀರಾ ಅಥವಾ ಮಾರಾಟ ಮಾಡ್ತೀರಾ ಅಂತ ಅಂದ್ರೆ ಹೆಂಗ್ ಸಾಧ್ಯ ಆಗತ್ತೆ? ಮಕ್ಕಳ ಭವಿಷ್ಯಕ್ಕೂ ಕೂಡ ಅದು ತೊಂದರೆ ಆಗುತ್ತೆ. ಪೌಷ್ಟಿಕಾಂಶದ ಕೊರತೆ ಇರುತ್ತೆ. ಎಲ್ಲ ಮಕ್ಕಳುಗಳು ಕೂಡ ಈ ಸರ್ಕಾರಿ ಶಾಲೆಗಳಿಗೆ ಯಾಕೆ ಮಕ್ಕಳನ್ನ ಸೇರಿಸ್ತಾರೆ ಅಂತಂದ್ರೆ ಬಡವರು ಸೇರಿಸ್ತಾರೆ. ಇವಾಗ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರಿಸ್ತಾರೆ. ಅಟ್ಲೀಸ್ಟ್ ಮಕ್ಕಳಿಗೆ ಒಂದು ಹಾಲಿನ ಪೌಡರ್ ಕೊಟ್ರೆ ಪೌಷ್ಟಿಕಾಂಶತೆಯ ಕೊರತೆ ನೀಗಿಸಬಹುದು ಅಂತ ಈ ಒಂದು ಹಾಲಿನ ಪೌಡರ್ ವಿತರಣೆ ಮಾಡ್ಲಾಗ್ತಾ ಇದೆ. ಸದ್ಯಕ್ಕೆ ಒಂದು ಹಾಲಿನ ಪೌಡರ್ ಕೂಡ ರವಾನೆ ಮಾಡ್ತಾ ಇದ್ದಾರಂತೆ ಶಿಕ್ಷಕಿ. ಆಕೆ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು.
ಅಧ್ಯಕ್ಷರು ನನಗೆ ಒಂದು ಸುಮಾರು 10-15 ದಿವಸದಿಂದ ಒಂದು ಇಂಟಿಮೇಷನ್ ಇದ್ದು, KBS 3 ಸ್ಕೂಲ್ನಲ್ಲೇ ನಿಪ್ಪಾಣಿಯಲ್ಲಿ ಮುನ್ಸಿಪಾಲ್ ಹೈಸ್ಕೂಲ್ ಹತ್ರ ಇರ್ತಕ್ಕಂಥ KBS number 3ರಲ್ಲಿ ಏನೋ ಹಾಲಿನ ಪ್ಯಾಕೆಟ್ ಹಾವಳಿಯನ್ನು ನಡೆಸಿದ್ದಾರೆ ಅಂತ ಗೊತ್ತಾಯಿತು. ಇವತ್ತು ನಾ ಇಲ್ಲಿ ಬಂದೆ, 10:30 ಗಂಟೆಗೆ ಬಂದೆ. ಬಂದು HM ಅವರು ಭೇಟಿ ಆದೆ. ಭೇಟಿ ಆದಮೇಲೆ ಅವರು ಒಂದು ಬಾತ್ರೂಮ್ನಲ್ಲೇ ಇಟ್ಟಾರಂತ ಕೇಳಲಿಕ್ಕೆ ಪಟ್ಟಿದ್ದ. ಅದಕ್ಕೆ ಬಂದು ಹೇಳಿದ್ಮೇಲೆ ಸುಮಾರು ಒಂದು ತಾಸು ನಿಂತರೂ ಅವ್ರು ಯಾವುದೇ ಥರ ಸ್ಪಂದನೆ ಮಾಡಿಲ್ಲ, ತೋರಿಸ್ಲಿಲ್ಲ. ಆಮೇಲೆ ನಾನು ಹಿಂದೆ ಬಾಗಿಲು ಸ್ಕೂಲ್ ಹಿಂದಿನ ಕಡೆಯಿಂದ ಮಕ್ಕಳ ಕೈಲಿ ಅದನ್ನು ತೊಗೊಂಡು ಹೋಗೋ ಪ್ರಯತ್ನವನ್ನು ಮಾಡಿದರು. ಅಂದ್ರೆ ಅದನ್ನು ನಾವು ಹಿಡ್ದಿದ್ದೀವಿ, ಅದನ್ನು ಒಬ್ಬರು ಮನೆಯಲ್ಲೇ ಇಟ್ಟಿದ್ವಿ, ಹಿಡ್ಕೊಂಡು ಮನೆಯಲ್ಲಿ ಇಟ್ಟಿದ್ವಿ. ಆಮೇಲೆ ಪೊಲೀಸರು ಬರೋಣ ಅವರ ಒಂದು ಬಾಗಿಲ ತೆಗೆದು ತೋರಿಸಿದ್ರು. ಅಲ್ಲಿ ಸುಮಾರು 30ರಿಂದ 40 ಪ್ಯಾಕೆಟ್ಗಳು, ಹಾಲಿನ ಪ್ಯಾಕೆಟ್ಗಳು, ಮಕ್ಕಳು ಹಾಕುವಂಥ ಹಾಲಿನ ಪ್ಯಾಕೆಟ್ಗಳು ಅವರ ಬಾತ್ರೂಮ್ನಲ್ಲೇ ಇಟ್ಟಿದ್ದಾರೆ, ಲೇಡೀಸ್ ಬಾತ್ರೂಮಲ್ಲೇ ಇಟ್ಟಿದ್ದಾರೆ. ಅದಕ್ಕೆ ಅದನ್ನು ಪರಿಶೀಲನೆ ಮಾಡಿ ಕೇಳಿದಾಗ ನಮಗೆ ಗೊತ್ತಿಲ್ಲ, ನಾವು ಇಲ್ಲಿ ಏನೋ ಆಗೈತಿ ಅದಕ್ಕೆ ಹೋಗಿ ಇಟ್ಟಿದ್ದೀವಿ, ಜಾಸ್ತಿ ಎಕ್ಸೆಸ್ದಾಗ ಬಂದೈತಿ ಅಂತ ಕಾರಣಗಳು ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಥರ ಉತ್ತರ ಕೊಡ್ತಾ ಇಲ್ಲ. ಉಡಾಫೆ ಉತ್ತರ ಕೊಟ್ಟು ಸುಮಾರು ಜನನ ಕರೆಸುವಂಥ HM ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಬಗ್ಗೆ ಕ್ರಮ ತಗೋಬೇಕಂತ ನಾವು DDPI ಒತ್ತಾಯ ಮಾಡ್ತೀನಿ. ಮತ್ತು ಮಕ್ಕಳ ಹಾಲದ ಪ್ಯಾಕೆಟನ್ನು ಈ ಥರ ಇಡೋದು ಎಷ್ಟರ ಮಟ್ಟಿಗೆ.
ಸುದ್ದಿ ಮುಂದುವರಿಯುತ್ತೆ ವಿರಾಮದ ನಂತರ.
ಡೆವಿಲ್ ರಿಲೀಸ್ ಡೇಟ್ ಬದಲಾಗಿದ್ದೇಕೆ ಗೊತ್ತಾ? Premiere show, mid night show ಇರುತ್ತಾ? ಡೆವಿಲ್ ಸಿನಿಮಾ ಎಷ್ಟು ಸ್ಕ್ರೀನ್ಗಳಲ್ಲಿ ರಿಲೀಸ್? ದಾಸನ ನೋಡಲು ಅಡ್ವಾನ್ಸ್ ಬುಕಿಂಗ್ ಯಾವಾಗ?
ಚಾಲೆಂಜ್.
ಡೆವಿಲ್ ದರ್ಶನ ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ಬೆಳಗ್ಗೆ 8:27ಕ್ಕೆ.
ವಿಶ್ವದಲ್ಲೇ ಮೊದಲ ತೇಲುವ ದ್ವೀಪ ನಿರ್ಮಿಸ್ತಿದೆ ಡ್ರ್ಯಾಗನ್ ಚೀನಾ. ಕೃತಕ ದ್ವೀಪಕ್ಕಿರಲಿದೆ ಪರಮಾಣು ದಾಳಿ ತಡೆಯೋ ಸಾಮರ್ಥ್ಯ. Taiwan, Japan, America, Jinping target ಯಾವುದು? ಇಡೀ ದಕ್ಷಿಣ ಚೀನಾ ಸಮುದ್ರದ ಮೇಲೆ ಆಧಿಪತ್ಯ ಸಾಧಿಸುತ್ತಾ ಡ್ರ್ಯಾಗನ್.
ತೇಲುವ ದ್ವೀಪ ಡ್ರ್ಯಾಗನ್ ಆಟಾಟೋಪ ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
Welcome back. ಪ್ರತಿ ಕಿಲೋಮೀಟರ್ ರಸ್ತೆ ಕಸ ಗುಡಿಸಲು 895 ರೂಪಾಯಿ ವೆಚ್ಚ. ಕಸ ಗುಡಿಸುವ ವಾಹನಕ್ಕೆ ಜಿಬಿಎದಿಂದ 895 ಖರ್ಚು. ಕಸ ಗುಡಿಸುವ ವಾಹನಕ್ಕೆ ಜಿಬಿಎದಿಂದ 895 ಖರ್ಚು. ಅಂದಾಜು ವೆಚ್ಚ ಬಹಿರಂಗ ಪಡಿಸಿದ ಅಧಿಕಾರಿಗಳು. ಜಿಬಿಎದಿಂದ 7 ವರ್ಷಗಳ ಅವಧಿಗೆ 46 ವಾಹನದ ಬಾಡಿಗೆ. ಪ್ರತಿನಿತ್ಯ 40 ಕಿಲೋಮೀಟರ್. ಇನ್ನು ಪಾದಚಾರಿ ಮಾರ್ಗ ಸ್ವಚ್ಛ, ನೀರಿನ ಟ್ಯಾಂಕರ್, ಕಾರ್ಮಿಕರ ಸಂಬಳ ಸೇರಿ ವಿವಿಧ ರೀತಿಯ ವೆಚ್ಚಗಳಿರುತ್ತೆ. ಎಲ್ಲಾ ರೀತಿಯ ಅಂದಾಜು ವೆಚ್ಚ 895 ರೂಪಾಯಿ ಅಂತೆ. ಪ್ರತಿ ಕಿಲೋಮೀಟರ್ ರಸ್ತೆ ಕಸ ಗುಡಿಸಲು 895 ರೂಪಾಯಿ ವೆಚ್ಚ ಬರುತ್ತಂತೆ. ಕಸ ಗುಡಿಸಲು ವಾಹನಕ್ಕೆ ಜಿಬಿಎದಿಂದ 895 ರೂಪಾಯಿ ಖರ್ಚಾಗತ್ತಂತೆ. ಇನ್ನು ಜಿಬಿಎದಿಂದ 7 ವರ್ಷಗಳ ಅವಧಿಗೆ 46 ವಾಹನ ಬಾಡಿಗೆ. ಪ್ರತಿನಿತ್ಯ 40 ಕಿಲೋಮೀಟರ್ ರಸ್ತೆ ಸ್ವಚ್ಛಗೊಳಿಸಲು ಇಂಧನ ಕೂಡ ಖರ್ಚಾಗತ್ತೆ. ಸದ್ಯಕ್ಕೆ ಎಷ್ಟು ಪ್ರಮಾಣದಲ್ಲಿ ಖರ್ಚಾಗುತ್ತೆ ಅಂತ ಈಗ ಸದ್ಯಕ್ಕೆ ಜಿಬಿಎ ಹೇಳ್ಕೊಂಡಿರುವಂತದ್ದು. ಎಲ್ಲಾ ರೀತಿಯ ಅಂದಾಜು ವೆಚ್ಚವನ್ನ ಗಮನಿಸ್ತಾ ಹೋದ್ರೆ 895 ರೂಪಾಯಿ ಬೀಳುತ್ತೆ ಒಂದು ದಿನಕ್ಕೆ. ಪ್ರತಿ ಕಿಲೋಮೀಟರ್ ರಸ್ತೆ ಕಸವನ್ನ ಗುಡಿಸುವಂತಹ ಸಂದರ್ಭದಲ್ಲಿ ವೆಚ್ಚ ಎಷ್ಟಾಗತ್ತೆ ಅಂತಂದ್ರೆ 895 ರೂಪಾಯಿ. ಏನ್ ಕ್ಲೀನ್ ಮಾಡ್ಬೇಕು, ಸ್ವಚ್ಛತಾ ಕಾರ್ಯವನ್ನ ಮಾಡ್ಬೇಕಲ್ಲ, ಆ ಒಂದು ಸಂದರ್ಭದಲ್ಲಿ ಇಂಧನ ಆಗಿರಬಹುದು ಅಥವಾ ವೆಹಿಕಲ್ ಆಗಿರಬಹುದು, ಈ ಕೆಲವೊಂದಿಷ್ಟು ಇರುತ್ತೆ. ಆ ಒಂದು ಎಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ 895 ರೂಪಾಯಿ ವೆಚ್ಚ ಬೀಳುತ್ತೆ ಒಂದು ದಿನಕ್ಕೆ. 46 ವಾಹನಗಳ ಬಾಡಿಗೆ ಕೂಡ ಕಟ್ಟಬೇಕಾಗತ್ತೆ. ಇನ್ನು ಪ್ರತಿನಿತ್ಯ 40 ಕಿಲೋಮೀಟರ್ ರಸ್ತೆಯನ್ನ ಸ್ವಚ್ಛಗೊಳಿಸಬೇಕಂತ ಅಂದ್ರೆ ಇಂಧನ ಎಷ್ಟು ಖರ್ಚಾಗತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಇನ್ನು ಆ ಒಂದು ಇಂಧನ ಎಷ್ಟು ಖರ್ಚಾಗತ್ತೆ ಅಂತ ಎಲ್ಲವೂ ಕೂಡ ಲೆಕ್ಕಾಚಾರ ಹಾಕ್ತಾರೆ. ಜೊತೆಗೆ ಕಾರ್ಮಿಕರ ಸಂಬಳ ಕೂಡ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಅದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ 895 ರೂಪಾಯಿ ಆಗುತ್ತೆ ಎಲ್ಲಾ ರೀತಿಯ ಅಂದಾಜನ್ನ ಲೆಕ್ಕ ಹಾಕಿದ್ರೆ. ಪ್ರತಿ ಕಿಲೋಮೀಟರ್ ರಸ್ತೆ ಕಸ ಗುಡಿಸ್ಬೇಕಂತಂದ್ರೆ 895 ರೂಪಾಯಿ ವೆಚ್ಚ ಆಗೇ ಆಗುತ್ತೆ. ಇಂಧನ ಈಗ ಗಮನಿಸಬಹುದು, ಇಂಧನದ ರೇಟ್ ಎಷ್ಟಿರುತ್ತೆ ಅಂತ. ಇಂಧನದ ರೇಟ್ ಕೂಡ ಮುಖ್ಯ ಆಗುತ್ತೆ. ಜೊತೆಗೆ ಕಸ ಗುಡಿಸುವಂತಹ ಕಾರ್ಮಿಕರು ಅವರಿಗೂ ಕೂಡ ಸಂಬಳ ಕೊಡಬೇಕಾಗತ್ತೆ. ಆ ಒಂದು ಸಂಬಳದ ಅಂದಾಜು ಕೂಡ ಮುಖ್ಯ ಆಗುತ್ತೆ. ಜಿಬಿಎದಿಂದ 7 ವರ್ಷಗಳ ಅವಧಿಗೆ 46 ವಾಹನ ಬಾಡಿಗೆಯನ್ನ ಕಟ್ಟಬೇಕಾಗತ್ತೆ. ಪ್ರತಿನಿತ್ಯ 40 ಕಿಲೋಮೀಟರ್ ರಸ್ತೆನ ಸ್ವಚ್ಛಗೊಳಿಸಲು ಇಂಧನ ಖರ್ಚು ಆಗೇ ಆಗತ್ತೆ. ಪಾದಚಾರಿ ಮಾರ್ಗವನ್ನ ಸ್ವಚ್ಛ ಮಾಡಬೇಕಾಗತ್ತೆ. ಹಾಗಾಗಿ ನೀರಿನ ಟ್ಯಾಂಕರ್ಗಳನ್ನು ಕೂಡ ಕೆಲವೊಂದ್ ಕಡೆ ಬಳಕೆ ಮಾಡ್ಕೊಳ್ತಾರೆ. ಕಾರ್ಮಿಕರ ಸಂಬಳ ಕೂಡ ಮುಖ್ಯ ಆಗುತ್ತೆ. ಕಾರ್ಮಿಕರ ಸಂಬಳವನ್ನು ಸೇರಿ ವಿವಿಧ ಖರ್ಚು ವೆಚ್ಚಗಳೆಲ್ಲವನ್ನೂ ಕೂಡ ಗಮನಿಸ್ತಾ ಹೋದ್ರೆ ಅಂದಾಜು ವೆಚ್ಚ 895 ರೂಪಾಯಿ. ಈ ಒಂದು 895 ರೂಪಾಯಿ ಯಾವ ರೀತಿ ಅಂತಂದ್ರೆ ಪ್ರತಿ ಕಿಲೋಮೀಟರ್, ಒಂದು ಕಿಲೋಮೀಟರ್ಗೆ 895. ಅದೇ ರೀತಿ ಎಷ್ಟು ಕಿಲೋಮೀಟರ್ಗೆ ಈ ರೀತಿಯಾಗಿ ಹೋಗಿ ಕ್ಲೀನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕಿಲೋಮೀಟರ್ಗೆ 895 ಅಂತ ಅಂದ್ರೆ ನೀವು ಗಮನಿಸಬಹುದು ಎಷ್ಟಾಗತ್ತೆ ಅಂತ. ಜೊತೆಗೆ ಇನ್ನು 46 ವಾಹನ ಬಾಡಿಗೆ ಕೂಡ ಪಡ್ಕೊಂಡಿರ್ತಾರೆ, ಅದ್ರದ್ದು ಕೂಡ ಮುಖ್ಯ ಆಗತ್ತೆ. ಐತಿಹಾಸಿಕ ಸ್ಥಳದ ರಸ್ತೆಗಳ ಪಕ್ಕದಲ್ಲೇ ಸ್ವಚ್ಛತೆ ಇಲ್ಲ. ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ತಾಣ ಐಹೊಳೆ. ಐತಿಹಾಸಿಕ ಸ್ಥಳದ ರಸ್ತೆಗಳ ಪಕ್ಕದಲ್ಲೇ ಸ್ವಚ್ಛತೆ ಇಲ್ಲ. ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ತಾಣ ಐಹೊಳೆ. ಐಹೊಳೆ ಪಟ್ಟಣದಲ್ಲಿ ಸ್ವಚ್ಛತೆ ಇಲ್ಲದೆ ಎಲ್ಲೆಂದ್ರಲ್ಲಿ ಕಸದ ರಾಶಿ ಬಿದ್ದಿದೆ. ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸ್ತಾರೆ. ಈ ಒಂದು ಕಸವನ್ನ ನೋಡಿದ್ರೆ ಅಯ್ಯೋ ಈ ದೇಶಕ್ಕೆ ಹೋಗೋದೇ ಬೇಡ ಅಂತ ವಾಪಸ್ ಹೋಗ್ಬೇಕು. ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸದ ಜಿಲ್ಲಾಡಳಿತ, ಅವ್ರಿಗಿದು ಅವಶ್ಯಕತೆ ಇಲ್ಲ. ಸ್ವಚ್ಛತೆ ಕಾಪಾಡುವಂತೆ ಜಿಲ್ಲಾಡಳಿತಕ್ಕೆ ಪ್ರವಾಸಿಗರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತಕ್ಕೆ ಕೇವಲ ಆದಾಯ ಬಂದ್ರೆ ಸಾಕು, ಎಲ್ಲಿ ಹೆಂಗಿದ್ರು ಅವ್ರಿಗೇನ್ ಆಗ್ಬೇಕಾಗಿಲ್ಲ. ಪ್ರವಾಸಿಗರು ಬಂದ್ರೆ ಈ ಒಂದು ಐಹೊಳೆಯಲ್ಲಿ ಮಾತ್ರ ಈ ರೀತಿಯಾಗಿತ್ತು ಅಂತ ಹೇಳೋದಿಲ್ಲ. ಭಾರತವನ್ನ ದೂಷಿಸ್ತಾರೆ. ವಿದೇಶದಿಂದ ಪ್ರವಾಸಿಗರು ಬರ್ತಾರೆ. ವಿದೇಶದಿಂದ ಪ್ರವಾಸಿಗರು ಬಂದಂತಹ ಸಂದರ್ಭದಲ್ಲಿ ಈ ಒಂದು ಕಸದ ರಾಶಿಯನ್ನ ನೋಡಿದ್ರೆ ಅಲ್ಲಿ ಹೋಗಿ ಹೇಳ್ತಾರೆ ಅಯ್ಯೋ ಭಾರತ ಕ್ಲೀನ್ ಆಗಿಲ್ಲ ಅಂತ ಅಲ್ಲಿ ಮಾತನಾಡ್ತಾರೆ ಹೊರತು ಈ ಒಂದು ಐಹೊಳೆ ಮಾತ್ರ ಕ್ಲೀನ್ ಆಗಿಲ್ಲ ಅಂತ ಹೇಳೋದಿಲ್ಲ. ಇದು ಭಾರತಕ್ಕೆ ಕೆಟ್ಟ ಹೆಸರು ಬರುತ್ತೆ. ಎಸ್ ಕುರಿತ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಸ್ವಚ್ಛತೆ ಇಲ್ಲದೆ ಅಟ್ಲೀಸ್ಟ್ ಒಂದು ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ಎಷ್ಟೋ ಜನ ಪ್ರವಾಸಿಗರು ವಿದೇಶದಿಂದ ಬರ್ತಾರೆ, ಆದ್ರೂ ಜಿಲ್ಲಾಡಳಿತ ಯಾಕಿಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದೆ? ಈಗ ಕೇವಲ ಐಹೊಳೆಯನ್ನ ಮಾತ್ರ ಉದ್ದೇಶವಾಗಿಟ್ಕೊಂಡು ಪ್ರವಾಸಿಗರು ಹೇಳೋದಿಲ್ಲ, ಭಾರತವನ್ನೇ ದೂಷಿಸ್ತಾರೆ. ಭಾರತ ಕ್ಲೀನ್ ಆಗಿಲ್ಲ ಅಂತ ಹೇಳ್ತಾರೆ ವಿದೇಶಿ ಪ್ರವಾಸಿಗಳು. ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಜಿಲ್ಲಾಡಳಿತ? ಕೇವಲ ಆದಾಯ ಬಂದ್ರೆ ಸಾಕ ಅವ್ರಿಗೆ?
ಆ ಸಾಹಿತ್ಯ ಏನು ಅಂದ್ರೆ ಇದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಸೇರಿದಂತೆ ಹೀಗೆ ಒಂದು ಐತಿಹಾಸಿಕ ಸ್ಥಳಗಳು ಇದಾವೆ. ಈ ಐತಿಹಾಸಿಕ ಸ್ಥಳಗಳಲ್ಲಿ ಏನು ಸಾಕಷ್ಟು ಕೊಳಚೆಮಯ ಆಗಿದೆ. ಹೀಗಾಗಿ ಇಲ್ಲಿ ಏನ್ ಪ್ರತಿನಿತ್ಯ ದೇಶ ವಿದೇಶಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಇಲ್ಲೇನು ಪಕ್ಕದಲ್ಲೇ ರಸ್ತೆ ಪಕ್ಕದಲ್ಲೇ ಒಂದು ಕೊಳಚೆಮಯವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದು ಅಷ್ಟೇ ಅಲ್ಲದೆ ರಾತ್ರಿ ಸಮಯದಲ್ಲಿ ಈ ಗ್ರಾಮಸ್ಥರು ಸಹ ಇಲ್ಲಿ ಬಯಲು ಶೌಚಾಲಯ ಒಂದು ಸಾಮಾನ್ಯ ಆಗಿಬಿಟ್ಟಿದೆ. ಹೀಗಾಗಿ ಜಿಲ್ಲಾಡಳಿತ ಏನು ಪ್ರತಿನಿತ್ಯ ಏನು ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸದೇ ಇರುವುದರಿಂದ ಇಂಥ ಒಂದು ಘಟನೆಗೆ ಕಾರಣ ಆಗಿದೆ. ಅದಲ್ಲದೆ ಇಲ್ಲಿ ಪುರಾತತ್ವ ಇಲಾಖೆ ಇದೆ. ಆ ಪುರಾತತ್ವ ಇಲಾಖೆದವರು ಸಹ ಏನು ಇಲ್ಲಿ ಯಾವುದೂ ಸಹ ಅಭಿವೃದ್ಧಿ ಮಾಡಿಕೊಡುವುದಿಲ್ಲ. ಹೀಗಾಗಿ ಈ ಅಭಿವೃದ್ಧಿ ಆಗದ ಹಿನ್ನೆಲೆಯಲ್ಲಿ ಏನು ಪ್ರವಾಸಿಗರು ಬರುತ್ತಾರೆ, ಇದು ಕೊಳಚೆಮಯದಿಂದ ಅವರಿಗೆ ಸ್ವಾಗತ ಆಗುತ್ತದೆ. ಹೀಗಾಗಿ ಇಷ್ಟೊಂದು ಏನೊಂದು ಐತಿಹಾಸಿಕ ಸ್ಥಳ ನಿರ್ಮಾಣ ಸಂದರ್ಭದಲ್ಲಿ ಏನು ದೇಶ ವಿದೇಶಗಳಿಂದ ಬರ್ತಾರೆ. ಈ ಸ್ಥಳೀಯ ಆಡಳಿತ ಇಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಜೊತೆಗೆ ರಸ್ತೆಗಳು ಸಹ ಸುವ್ಯವಸ್ಥೆಯಾಗಿ ನಿರ್ಮಾಣ ಮಾಡಬೇಕು, ನಾಮಫಲಕ ನಿರ್ಮಾಣ ಮಾಡಬೇಕು. ಹೀಗೆ ಏನು ಸಾಕಷ್ಟು ಒಂದು ಅಭಿವೃದ್ಧಿ ಮಾಡಬೇಕಾಗುತ್ತದೆ. ಆದ್ರೆ ಈ ಬಗ್ಗೆ ಸರಿಯಾಗಿ ನಿರ್ಲಕ್ಷ್ಯ ಅಂದ್ರೆ ನಿರ್ಲಕ್ಷ್ಯ ತೋರೋದು ಹೆಚ್ಚಾಗಿದೆ. ಮತ್ತೆ ಇದು ಅಲ್ಲದೆ ಇತ್ತೀಚೆಗಷ್ಟೇ ಏನು ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿರುವಂತಹ HK Patil ಸಹ ಅವರು ಭೇಟಿ ನೀಡಿದ್ರು. ಭೇಟಿ ನೀಡಿ ಅಭಿವೃದ್ಧಿ ಮಾಡಬೇಕು ಅಂತೆಲ್ಲ ಒಂದು ಯೋಜನೆ ಹಾಕಿಕೊಟ್ಟಿದ್ರು. ಆದ್ರೆ ಅದು ಸಹ ಒಂದು ಸರಿಯಾಗಿ ಏನು ಯೋಜನೆ ಈಡೇರಿಲ್ಲ. ಹೀಗಾಗಿ ಅದು ಭರವಸೆಯಾಗಿ ಉಳಿದಿದೆ. ಹೀಗಾಗಿ ಇಲ್ಲೇನು ಸ್ಥಳೀಯರು ಒಂದು ಜಾಗೃತಿ ಮೂಡಿಸುವ ಅಗತ್ಯ ಇದೆ. ಮತ್ತು ಬಂದ ಪ್ರವಾಸಿಗರಿಗೆ ಒಂದು ಸೂಕ್ತ ವ್ಯವಸ್ಥೆ ಸಹ ಇರುವುದಿಲ್ಲ. ಅಂದ್ರೆ ಸರಿಯಾದಂತ ಹೋಟೆಲ್ ಇರುವುದಿಲ್ಲ, ವಸತಿ ನಿಲಯ ಇರುವುದಿಲ್ಲ. ಹೀಗೆ ಸಾಕಷ್ಟು ಇಲ್ಲಗಳಾದಂತ ಊರು ಇದು ಐತಿಹಾಸಿಕ ಸ್ಥಳ ಆಗಿದೆ. ಈ ಬಗ್ಗೆ ಜಿಲ್ಲಾಡಳಿತ ಸಹ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ, ಜನಪ್ರತಿನಿಧಿಗಳು ಸಹ ಇಲ್ಲಿ ಹೆಚ್ಚು ಗಮನ ಕೊಡುತ್ತಿಲ್ಲ. ಹೀಗಾಗಿ ಸಾಕಷ್ಟು ಒಂದು ತೊಂದರೆ ಉಂಟಾಗುತ್ತದೆ. ಈಗಾದರೂ ಸಹ ಎಚ್ಚೆತ್ತುಕೊಂಡು ಈ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿರ್ಬೋದು, ಪ್ರವಾಸೋದ್ಯಮ ಇಲಾಖೆಯ ಸಚಿವರು ಇರ್ಬೋದು, ಈ ಬಗ್ಗೆ ಒಂದು ಗಮನ ಹರಿಸಿ ಸೂಕ್ತ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನಷ್ಟು ಇದು ಅಭಿವೃದ್ಧಿ ಆಗುವಂತ ಸಾಧ್ಯತೆ ಇದೆ. ಸಾಹಿತ್ಯ.
ಓಕೆ, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ. ನಾಲ್ಕೈದು ಬಾರಿ ಪಲ್ಟಿ ಹೊಡೆದ್ರು ಬೊಲೆರೋ ಚಾಲಕ ಬಚಾವಾಗಿದ್ದಾನೆ. ಗೋರಖ್ಪುರ ವಾರಣಾಸಿ ಚತುಷ್ಪಥ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ನಾಲ್ಕೈದು ಬಾರಿ ಪಲ್ಟಿ ಹೊಡೆದ್ರು ಕೂಡ ಬೊಲೆರೋ ಚಾಲಕ ಬಚಾವಾಗಿದ್ದಾನೆ. ಗೋರಖ್ಪುರ ವಾರಣಾಸಿ ಚತುಷ್ಪಥ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ರಸ್ತೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬೊಲೆರೋ ಪಲ್ಟಿಯಾಗಿತ್ತು. ಡ್ರೈವರ್ ಪರಾರಿಯಾಗಿದ್ದಾನೆ. ಬೊಲೆರೋ ವಾಹನವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಾರಣಾಸಿಯಿಂದ ವೇಗವಾಗಿ ಬರ್ತಾ ಇದ್ದ ಬೊಲೆರೋ ಪಲ್ಟಿಯಾಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಾಲ್ಕೈದು ಬಾರಿ ಪಲ್ಟಿ ಹೊಡೆದ್ರೂ ಕೂಡ ಬೊಲೆರೋ ವಾಹನದ ಚಾಲಕ ಬಚಾವಾಗಿದ್ದಾನೆ. ಗೋರಖ್ಪುರ ವಾರಣಾಸಿ ಚತುಷ್ಪಥ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ರಸ್ತೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬೊಲೆರೋ ಪಲ್ಟಿಯಾಗಿದೆ. ಡ್ರೈವರ್ ಪರಾರಿಯಾಗಿದ್ದಾನೆ. ಇನ್ನು ಬೊಲೆರೋ ವಾಹನವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಒಂದು ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಆ ಒಂದು ಬೊಲೆರೋ ಏನಿದೆ ಅದು ಸ್ಪೀಡ್ ಆಗಿ ಬರ್ತಾ ಇತ್ತು. ಆ ಒಂದು ಸ್ಪೀಡ್ ಆಗಿ ಬರುವಂತಹ ಸಂದರ್ಭದಲ್ಲಿ ಡ್ರೈವರ್ ಕಂಟ್ರೋಲ್ ತಪ್ಪಿದೆ. ಕಂಟ್ರೋಲ್ ತಪ್ಪಿ 3 ಬಾರಿ ಅಂದ್ರೆ 4-5 ಬಾರಿ ಪಲ್ಟಿ ಕೂಡ ಆಗಿದೆ. ಆ ಒಂದು ಪಲ್ಟಿ ಆದ್ರೂ ಕೂಡ ಚಾಲಕ ಬಚಾವಾಗಿದ್ದಾನೆ. ಸದ್ಯಕ್ಕೆ ಡ್ರೈವರ್ ಏನಿದ್ದ ಆತ ಪರಾರಿಯಾಗಿದ್ದಾನೆ. ಇನ್ನು ಈ ವಾಹನವನ್ನ ಪೊಲೀಸರು ವಶಪಡಿಸಿಕೊಳ್ಳುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಆ ಡ್ರೈವರ್ ಎಲ್ಲಿ ಹೋಗಿದ್ದಾನೆ ಅದರ ಬಗ್ಗೆ ತನಿಖೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಬೊಲೆರೋ ಪಲ್ಟಿಯಾಗುವ ದೃಶ್ಯ ಸದ್ಯಕ್ಕೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಬೊಲೆರೋ ಯಾವ ರೀತಿ ಪಲ್ಟಿ ಆಗುತ್ತೆ ಅಂತ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಅಷ್ಟು ಸ್ಪೀಡ್ ಆಗಿ ಬರುವಂತಹ ಅವಶ್ಯಕತೆ ಇರಲಿಲ್ಲ. ಆತ ಅಷ್ಟು ಸ್ಪೀಡ್ ಆಗಿ ಯಾವ ಕಾರಣಕ್ಕೆ ಬಂದ, ಅಥವಾ ಡ್ರೈವರ್ ಏನಾದರೂ ಕುಡಿದು ಚಾಲನೆಯನ್ನ ಮಾಡ್ತಾ ಇದ್ನ, ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾರೆ. ಸದ್ಯಕ್ಕೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ.
ವಾರಣಾಸಿಯಿಂದ ವೇಗವಾಗಿ ಬೊಲೆರೋ ಬರ್ತಾ ಇತ್ತಂತೆ. ಆ ಒಂದು ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಈ ಒಂದು ಬೊಲೆರೋ ಪಲ್ಟಿಯಾಗಿರುವಂಥದ್ದು. ನೀವು ಗಮನಿಸ್ತಾ ಇದ್ದೀರಾ ಎಷ್ಟು ಸ್ಪೀಡಾಗಿ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಅಷ್ಟು ಸ್ಪೀಡಾಗಿ ಆ ಒಂದು ಮೈನ್ ರೋಡಲ್ಲಿ ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಒಂದು ವೇಳೆ ಕೇವಲ ಪಲ್ಟಿ ಆಯಿತು, ಅಕ್ಕಪಕ್ಕದಲ್ಲಿರುವಂತಹ ವಾಹನಗಳಿಗೆ ಏನಾದರೂ ಸಮಸ್ಯೆಗಳಾಗಿ ಒಂದು ವೇಳೆ ಅಲ್ಲಿರೋರ್ಗೆ ಏನಾದರೂ ಪ್ರಾಣಹಾನಿ ಆಗಿದ್ದಿದ್ರೆ ಅದರ ಜವಾಬ್ದಾರಿಯನ್ನ ಯಾರು ಹೊರ್ತಾ ಇದ್ರು? ಸದ್ಯಕ್ಕೆ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಬೇರೆ ಬೇರೆ ವಾಹನಗಳು ಅಥವಾ ಏನಾದರೂ ಸ್ಕೂಟರ್ ಅವ್ರು ಯಾರಾದರೂ ಹೋಗ್ತಾ ಇದ್ರೆ ಅವರಿಗೆ ಪ್ರಾಣವೇ ಹೋಗ್ತಾ ಇತ್ತು. ಈ ರೀತಿಯಾಗಿ ಏನಾದರೂ ಗುದ್ದಿದ್ದಿದ್ರೆ. ನೀವು ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಪಲ್ಟಿ ಆಗಿದೆ ಅಂತ. ಸದ್ಯಕ್ಕೆ ಚಾಲಕ ಬಚಾವಾಗಿದ್ದಾರೆ. ಇದಾಗುತ್ತೆ ಈ ಕ್ಷಣದ ಅಪ್ಡೇಟ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.